ಸೋಮವಾರಪೇಟೆಯ ಡಾಲ್ಫಿನ್ಸ್ ಕ್ಲಬ್ ವತಿಯಿಂದ ರಾಷ್ಟ್ರೀಯ ಜೂನಿಯರ್ ಹಾಕಿ ತಂಡದ ಹಿರಿಯ ತರಬೇತುದಾರರಾಗಿ ನೇಮಕಗೊಂಡಿರುವ ಸಿಬಿ ಜನಾರ್ದನ ಹಾಗೂ ಜೂನಿಯರ್ ಹಾಕಿ ತಂಡಕ್ಕೆ ಆಯ್ಕೆಯಾಗಿರುವ ಸೋಮವಾರಪೇಟೆಯ ಎಚ್ಎ ವಚನ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಸೋಮವಾರ ಪತ್ರಿಕಾ ಭವನದಲ್ಲಿ ನಡೆಯಿತು. ಬ್ಲೂ ಸ್ಟಾರ್ ಹಾಕಿ ಸಂಸ್ಥೆಯ ಸದಸ್ಯರಾದ ಬಿಎಂ ಸುರೇಶ್ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಟ್ಟರು. ನಂತರ ಮಾತನಾಡಿದವರು, ಇಂದು ಕ್ರೀಡಾ ಕ್ಷೇತ್ರದತ್ತ ಯುವಕರ ಗಮನ ಕಡಿಮೆಯಾಗ್ತಾ ಇರುವುದರಿಂದ ರಾಷ್ಟ್ರೀಯ ಹಾಕಿ ತಂಡದಲ್ಲಿ ಜಿಲ್ಲೆಯ ಹಾಕಿ ಪಟುಗಳ ಸಂಖ್ಯೆ ಕ್ಷೀಣಿಸ್ತಾ ಇದೆ. ಅವರನ್ನ ಕ್ರೀಡೆಯತ್ತ ಸೆಳೆಯುವ ಕೆಲಸವಾಗಬೇಕು. ಕ್ರೀಡಾಪಟುಗಳಿಗೆ ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಿ ಅವರಿಗೆ ಮಾರ್ಗದರ್ಶನ ನೀಡುವುದರ ಜೊತೆಗೆ ಭವಿಷ್ಯದ ಜೀವನಕ್ಕಾಗಿ ಕೆಲಸಗಳಲ್ಲಿ ಹೆಚ್ಚಿನ ಮೀಸಲಾತಿಯನ್ನು ತರುವ ಕೆಲಸ ಸರ್ಕಾರದಿಂದ ಆಗಬೇಕು. ಆಗ ಮಾತ್ರ ಕ್ರೀಡೆಯತ್ತ ಯುವಜನರನ್ನ ಆಕರ್ಷಣೆ ಮಾಡಬಹುದೆಂದರು. ಕಾರ್ಯಕ್ರಮದಲ್ಲಿ ಡಾಲ್ಫಿನ್ಸ್ ಹಾಕಿ ಸಂಸ್ಥೆಯ ಅಧ್ಯಕ್ಷ ಅಶೋಕ್, ಕಾರ್ಯದರ್ಶಿ ಕೆಎಸ್ ಪ್ರಕಾಶ್, ನಿವೃತ್ತ ಮಾಜಿ ಯೋಧರ ಸಂಘದ ಅಧ್ಯಕ್ಷ ಈರಪ್ಪ, ಹಿರಿಯ ಆಟಗಾರ ರಾಯ್, ಬ್ಲೂ ಸ್ಟಾರ್ ಹಾಕಿ ಸಂಸ್ಥೆಯ ಹಿರಿಯ ಆಟಗಾರ ಶಶಿಧರ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಗೊತ್ತಿದೆ. ಇದರ ಜೊತೆಯಲ್ಲಿ ಇತ್ತೀಚೆಗೆ ನಮ್ಮ ಟರ್ಫ್ ಗ್ರೌಂಡ್ ಕೂಡ ಓಪನ್ ಆಗಿದೆ. ಇನ್ನಾದರೂ ಮುಂದೆ ನಮ್ಮ ಸೋಮವಾರಪೇಟೆಯಿಂದ ಹೆಚ್ಚಿನ ಕ್ರೀಡಾಪಟುಗಳು ದೇಶವನ್ನು ಪ್ರತಿನಿಧಿಸಲಿ ಅಂತ ಹಾರೈಸುತ್ತಾ, ಇತ್ತೀಚೆಗೆ ದೇಶದಲ್ಲಿ ಜೂನಿಯರ್ ವರ್ಲ್ಡ್ ಕಪ್ನ ಜೂನಿಯರ್ ಹಾಕಿ ತಂಡದ ಕೋಚ್ ಆಗಿ ಏಕೈಕವಾಗಿ ಸೋಮವಾರಪೇಟೆಯಿಂದ ಆಯ್ಕೆಯಾದವರು ಇವರು ಕೊಡಗಿನಲ್ಲಿ ಎರಡನೇ ಅವರು ಅಂತ ನನ್ನ ಅನಿಸಿಕೆ. ಸೀನಿಯರ್ ಆಗಿ ಕಾರ್ಯಪ್ಪ ಅವರು ಜೂನಿಯರ್ ತಂಡಕ್ಕೆ ಪ್ರಪ್ರಥಮವಾಗಿ ಸೋಮವಾರಪೇಟೆಯಿಂದ, ಇದು ನಮ್ಮೆಲ್ಲರಿಗೆ ಹೆಮ್ಮೆ ವಿಷಯ. ಇದು ಆಟ ಆಡೋರು ತುಂಬ ಜನ ಆಟ ಆಡಿದ್ದಾರೆ, ಆದರೆ ಇಲ್ಲಿದ್ದವ್ರ ಬಗ್ಗೆ ಮಾತಾಡಬೇಕು ಅಂದರೆ ಇತ್ತೀಚೆಗೆ ಪ್ರಪ್ರಥಮವಾಗಿ ಏಕೈಕ ವ್ಯಕ್ತಿ.
ನಾನು ಬ್ಲೂ ಸ್ಟಾರ್ ಹಾಕಿ ಕ್ಲಬ್ನ ಅಧ್ಯಕ್ಷ ಆದಾಗ ನಾವು ಹಲವಾರು ಸ್ಟೇಟ್ ಲೆವೆಲ್ ಟೂರ್ನಮೆಂಟ್ಗಳು ಮಾಡ್ತಾಯಿದ್ವಿ. ಅದರಿಂದ ನಮ್ಮ ಹಾಕಿ ಪಟುಗಳಿಗೆ ಎಷ್ಟೋ ಜನಕ್ಕೆ ಆರ್ಮಿ ಇರ್ಬೋದು, ಬೇರೆ ಕ್ರೀಡಾ ಇದು ಯಾವುದು ಅಂತಂದರೆ ಫ್ಯಾಕ್ಟ್ರಿಗಳಿರ್ಬೋದು, ಇದೇ ಥರ ಹಲವಾರು ಇದರಲ್ಲಿ ನಮ್ಮಲ್ಲಿ ಆಯ್ತು ಆ ಟೈಮಲ್ಲಿ. ಕಾರಣ ಅಂತಂದರೆ ನಮ್ಮಲ್ಲಿ ಸ್ಟೇಟ್ ಟೀಮ್ ಜೊತೆ ಅವರು ನಮ್ಮ ಹುಡುಗರು ಆಡ್ತಾಯಿದ್ರು. ಅವರ ಎಗನೆಸ್ಟು ಆಡಿದಾಗ ಅವ್ರನ್ನ ಅಲ್ಲೇ ಪಿಕ್ ಮಾಡಿ ಕರ್ಕೊಂಡು ಹೋಗೋರು. ಈ ನಮ್ಮ NEGಯಿಂದ ಕರ್ನಲ್ ಅಯ್ಯಪ್ಪ ಅಂತ ಬಂದಿದ್ದರು. ಆವಾಗ ನಮ್ಮ ಟೂರ್ನಮೆಂಟ್ ನೋಡಿ ಅವ್ರು ಹೇಳೋರು, ನೀವು ಯಾರಾದ್ರು ಕರ್ಕೊಂಡು ಬನ್ನಿ, ನಾವು ನಿಮ್ಮ ಹುಡುಗರಿಗೆ ಕೊಡ್ತೀನಿ, ಜಾಬ್ ಕೊಡ್ತೀನಿ ಅಂತ. ಆ ಟೈಮಲ್ಲಿ ನಮ್ಮ ಅಧ್ಯಕ್ಷರಾದ, ಡಾಲ್ಫಿನ್ ಅಧ್ಯಕ್ಷರಾದ ಅಶೋಕ್ ಕುಮಾರ್ನೇ ಕರ್ಕೊಂಡು ಹೋಗಿದ್ದು ನಾವು ಆವಾಗ.